ಹಲೋ ಫ್ರೆಂಡ್ಸ್, aase ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ತಾಯಿ ಮನೆಗೆ ಬಂದಿದ್ದು ನೋಡಿ ರೋಹಿಣಿ ತುಂಬಾ ಗಾಬರಿಯಾಗಿರ್ತಾಳೆ. ಆಗ ರಂಗನಾಥ್ ಬನ್ನಿ ಅಮ್ಮ, ಹೇಗಿದ್ದೀರಾ, ಒಳಗಡೆ ಬನ್ನಿ ಅಂತ ಕರೆದಾಗ ಮೀನಾ ರೋಹಿಣಿ ತಾಯಿನ ಒಳಗಡೆ ಕರ್ಕೊಂಡು ಬರ್ತಾಳೆ. ರೋಹಿಣಿ ಗಾಬರಿಯಾಗಿ ಅಯ್ಯೋ ದೇವ್ರೆ, ನಿಜ ಎಲ್ಲ ಗೊತ್ತಾಗೋಯ್ತಾ, ಅದರಿಂದಾಗಿ ಅಮ್ಮನ್ ಕರ್ಕೊಂಡು ಬಂದಿದ್ದಾರಾ ಅಂತ ಯೋಚನೆ ಮಾಡ್ತಿರುವಾಗ ಮನೋಜ್ ಬಂದು ಅಮ್ಮ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ರೋಹಿಣಿ ತಾಯಿನ ಮಾತಾಡಿಸುತ್ತಿರ್ತಾನೆ. ಈ ಕಡೆ ಶಾಂತಿ, ಇವಳಿಗೆ ಮಾಡೋದಕ್ಕೆ ಬೇರೆ ಕೆಲಸನೇ ಇಲ್ಲ, ರೋಡಲ್ಲಿ ಹೋಗೋರು ಬರೋರ್ನೆಲ್ಲ ಮನೆಗೆ ಕರ್ಕೊಂಡು ಬರ್ತಾಳೆ ಅಂತ ಗೊಣಗ್ತಾ ಇರುವಾಗ ಅದನ್ನ ರೋಹಿಣಿ ಕೇಳಿಸ್ಕೊಂಡು ತುಂಬಾ ಬೇಜಾರು ಮಾಡ್ಕೊತಾಳೆ. ಇದು ನಾವು ನೋಡಿದ್ವಿ. ಈಗ ರೋಹಿಣಿಯ ಬಗ್ಗೆ ಮನೆಯವರಿಗೆಲ್ಲ ಗೊತ್ತಾಗಿ ದೊಡ್ಡ ರಂಪಾಟ ನಡೀತಿದೆ. ಕ್ರಿಶ್ ಮೊದಲು ಅತ್ತೆನ ಏನಂತ ಕರೀತಾ ಇದ್ದೆ ಅಂತ ಸೂರ್ಯ ಕೃಷ್ಣನ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಅಮ್ಮ ಅಂತಿದ್ದೆ ಅಂದ್ಬಿಡ್ತಾನೆ. ಲೇ ಸತ್ಯ ಹೇಳ್ಬಿಡು ಅಂತ ಮನೋಜ್ ಕೇಳ್ತಿರ್ತಾನೆ. ಅಷ್ಟರಲ್ಲೇ ಶಾಂತಿ ರೋಹಿಣಿಯ ತಲೆ ಕೂದಲು ಹಿಡಿದು ಹೇಳ್ಕೊಂಡಾಗ ಆಗ ರೋಹಿಣಿ ಅಮ್ಮ ಅಂತ ನೋವಲ್ಲಿ ಚೀರ್ತಾಳೆ. ಲೇ ಕುಂಕಿ ಹೇಳು, ಇವನು ಯಾರು ಅಂತ ಶಾಂತಿ ಕೇಳಿದಾಗ ಕೃಷ್ಣನ ಸ್ವಂತ ಮಗ, ನಾನು ಹೆತ್ತ ಮಗ, ನಾನು ಹೆತ್ತ ಮಗ ಅಂತ ಕೃಷ್ಣನ ತಪ್ಕೊಡ್ತಾಳೆ. ಇದೆಲ್ಲ ನೋಡಿ ಎಲ್ಲರೂ ಗಾಬರಿ ಆಗ್ತಾರೆ. ಇಷ್ಟೆಲ್ಲ ಆದ್ಮೇಲೆ ನನ್ನ ನಿನ್ನ ಸಂಬಂಧ ಮುಗೀತು ಅಂತ ಮನೋಜ್ ಬ್ಯಾಗ್ ತಗೊಂಡು ಬಂದು ಆಚೆ ತಳ್ತಾನೆ. ಮುಂದೇನಾಗುತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಸಂಜೆ ಏಳು ಮೂವತ್ತಕ್ಕೆ.